ನಮಸ್ಕಾರ. ಈ ವಿಡಿಯೋದಲ್ಲಿ ಪೋಷಣ್ ಟ್ರ್ಯಾಕರ್ ವರ್ಷನ್ 21.0ರಲ್ಲಿ ಫಲಾನುಭವಿಗಳು ತಮ್ಮ ನೋಂದಣಿಯನ್ನು ತಾವೇ ಸ್ವತಃ ಹೇಗೆ ಮಾಡಿಕೊಳ್ಳುವುದು ಎಂದು ತಿಳಿದುಕೊಳ್ಳೋಣ. ಇಲ್ಲಿಯವರೆಗೂ ಪೋಷಣ್ ಟ್ರ್ಯಾಕರ್ನಲ್ಲಿ ಫಲಾನುಭವಿ ನೋಂದಣಿ ಮಾಡಲು ಫಲಾನುಭವಿಯಿಂದ ದಾಖಲೆಗಳನ್ನು ಪಡೆದು ಅಂಗನವಾಡಿ ಕಾರ್ಯಕರ್ತೆ ಪೋಷಣ್ ಟ್ರ್ಯಾಕರ್ನಲ್ಲಿ ಲಾಗಿನ್ ಆಗಿ ನೋಂದಣಿ ಮಾಡುತ್ತಿದ್ದರು. ಆದರೆ ಪ್ರಸ್ತುತ 21.0 ವರ್ಷನ್ನಲ್ಲಿ ಫಲಾನುಭವಿಗಳಿಗೂ ಸಹ ತಮ್ಮ ನೋಂದಣಿಯನ್ನು ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈ ಪ್ರಕ್ರಿಯೆಯಲ್ಲಿ ಫಲಾನುಭವಿಗಳ ಪಾತ್ರ ಏನು ಹಾಗೂ ಫಲಾನುಭವಿ ನೋಂದಣಿ ನಂತರ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಏನು ಎಂದು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಫಲಾನುಭವಿಯ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ poshantracker.in ಎಂದು ಟೈಪ್ ಮಾಡಿ ಪೋಷಣ್ ಟ್ರ್ಯಾಕರ್ ವೆಬ್ಸೈಟನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಬೆನಿಫಿಷರಿ ಲಾಗಿನ್ ಮತ್ತು ಡಿಪಾರ್ಟ್ಮೆಂಟ್ ಲಾಗಿನ್ ಎಂದು ಇರುತ್ತದೆ. ಇದರಲ್ಲಿ ಬೆನಿಫಿಷರಿ ಲಾಗಿನನ್ನು ಆಯ್ಕೆ ಮಾಡಿ. ನಂತರ ಫಲಾನುಭವಿಯ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಮೊಬೈಲ್ ಸಂಖ್ಯೆಗೆ OTP ಬರುವುದು ಹಾಗೂ "I am not a robot" ಎನ್ನುವ ಬಟನ್ಗೆ ಕ್ಲಿಕ್ ಮಾಡಬೇಕು. ನಂತರ ರಿಕ್ವೆಸ್ಟ್ OTP, ಫಲಾನುಭವಿಯ ಮೊಬೈಲ್ ಸಂಖ್ಯೆಗೆ OTP ಬರುವುದು. OTPಯನ್ನು ಎಂಟ್ರಿ ಮಾಡಿ. ನಂತರ ವೆರಿಫೈ OTP ಎಂದು ಕ್ಲಿಕ್ ಮಾಡಿ. ನಂತರ ಆ್ಯಡ್ ಬೆನಿಫಿಷರಿ ಎಂದು ಕ್ಲಿಕ್ ಮಾಡಿ. ಅಕ್ಸೆಪ್ಟ್ ಆ್ಯಂಡ್ ಕಂಟಿನ್ಯೂ ಎಂದು ಕ್ಲಿಕ್ ಮಾಡಿ. ಇಲ್ಲಿ ಗರ್ಭಿಣಿ, ಬಾಣಂತಿ, ಕಿಶೋರಿಯರು ಮತ್ತು 6 ವರ್ಷದ ಒಳಗಿನ ಮಕ್ಕಳನ್ನು ನೋಂದಣಿ ಮಾಡಬಹುದಾಗಿರುತ್ತದೆ. ಉದಾಹರಣೆಗೆ ಗರ್ಭಿಣಿಯನ್ನು ಹೇಗೆ ನೋಂದಣಿ ಮಾಡುವುದೆಂದು ತಿಳಿದುಕೊಳ್ಳೋಣ. ಮೊದಲಿಗೆ ಅಂಗನವಾಡಿ ಕೇಂದ್ರದ ವಿವರಗಳನ್ನು ನಮೂದಿಸಬೇಕು. ಅಂದರೆ ರಾಜ್ಯ, ಜಿಲ್ಲೆ, ಬ್ಲಾಕ್ ಮತ್ತು ಹಳ್ಳಿ ಅಥವಾ ಪಂಚಾಯಿತಿ ಅಥವಾ ಅಂಗನವಾಡಿ ಕೇಂದ್ರದ ಹೆಸರು. ನಂತರ ಫಲಾನುಭವಿಯ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ನಂತರ ಆಧಾರ್ ಸಂಖ್ಯೆ, ಆಧಾರ್ ಪ್ರಕಾರ ಹೆಸರು, ಜನ್ಮ ದಿನಾಂಕ, ಭಾಷೆಯಲ್ಲಿ ಫಲಾನುಭವಿ ಹೆಸರು, ಇದು ಕಡ್ಡಾಯವಿರುವುದಿಲ್ಲ. ನಂತರ ಗಂಡನ ಹೆಸರು, ನಂತರ ಕೆಟಗರಿ ಅಂದರೆ SC, ST ಅಥವಾ ಇತರೆ. ನಂತರ ರೆಸಿಡೆಂಟ್ ಟೈಪ್ ಅಂದರೆ ನಿವಾಸಿ ಪ್ರಕಾರ ಪರ್ಮನೆಂಟ್ ಅಥವಾ ಟೆಂಪರರಿ. ನಂತರ LMP ದಿನಾಂಕ, ನಂತರ ಪ್ರೆಗ್ನೆನ್ಸಿ ಆರ್ಡರ್ ಅಂದರೆ ಎಷ್ಟನೇ ಗರ್ಭಿಣಿ, ನಂತರ ಗರ್ಭಪಾತ ಆಗಿರುವ ಬಗ್ಗೆ ಪ್ರಶ್ನೆ ಇರುತ್ತದೆ. ಈ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಎಂದು ಕೊಡಬೇಕು. ಈ ರೀತಿಯಾಗಿ ಫಲಾನುಭವಿಯನ್ನು ಪೋಷಣ್ ಟ್ರ್ಯಾಕರ್ ವೆಬ್ಸೈಟ್ನಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು.
ಈಗ ಸಂಬಂಧಪಟ್ಟ ಅಂಗನವಾಡಿ ಕಾರ್ಯಕರ್ತೆ ಪೋಷಣ್ ಟ್ರ್ಯಾಕರ್ನಲ್ಲಿ ಲಾಗಿನ್ ಆಗಿ ಮೋರ್ ಆಪ್ಷನ್ನಲ್ಲಿರುವ ಬೆನಿಫಿಷರಿ ರಿಜಿಸ್ಟ್ರೇಷನ್ ರಿಕ್ವೆಸ್ಟ್ ಆಪ್ಷನನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ಯಾವೆಲ್ಲ ಫಲಾನುಭವಿಗಳು ಸ್ವತಃ ನೋಂದಣಿ ಮಾಡಿಕೊಂಡಿರುತ್ತಾರೆ ಅಂತ ಪಟ್ಟಿ ದೊರೆಯುವುದು. ವ್ಯೂ ಪ್ರೊಫೈಲ್ ಎಂದು ಕ್ಲಿಕ್ ಮಾಡಬೇಕು. ಮಾಹಿತಿ ಎಲ್ಲ ಸರಿ ಇದ್ದಲ್ಲಿ ಅಕ್ಸೆಪ್ಟ್ ಎಂದು ಕ್ಲಿಕ್ ಮಾಡಬೇಕು. ಮಾಹಿತಿ ತಪ್ಪಾಗಿದ್ದಲ್ಲಿ ರಿಜೆಕ್ಟ್ ಮಾಡಲು ಈ ನಾಲ್ಕರಲ್ಲಿ ಯಾವುದಾದರೂ ಒಂದು ಆಪ್ಷನನ್ನು ಆಯ್ಕೆ ಮಾಡಿಕೊಂಡು ರಿಜೆಕ್ಟ್ ಮಾಡಬೇಕು. ನಂತರ ಸ್ವತಃ ನೋಂದಣಿ ಮಾಡಿಕೊಂಡಿರುವ ಫಲಾನುಭವಿಗಳನ್ನು ಅಕ್ಸೆಪ್ಟ್ ಮಾಡಿರುವ ಪಟ್ಟಿಯನ್ನು ನೋಡಬಹುದು ಹಾಗೂ ರಿಜೆಕ್ಟ್ ಮಾಡಿರುವ ಪಟ್ಟಿಯನ್ನು ನೋಡಬಹುದು. ಈ ರೀತಿಯಾಗಿ ಪೋಷಣ್ ಟ್ರ್ಯಾಕರ್ ವರ್ಷನ್ 21.0ರಲ್ಲಿ ಫಲಾನುಭವಿಯು ಪೋಷಣ್ ಟ್ರ್ಯಾಕರ್ ವೆಬ್ಸೈಟ್ನಲ್ಲಿ ಸ್ವತಃ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು ಮತ್ತು ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಅದನ್ನು ಅಕ್ಸೆಪ್ಟ್ ಅಥವಾ ರಿಜೆಕ್ಟ್ ಮಾಡಬಹುದು. ಧನ್ಯವಾದಗಳು.